ಸೌಜನ್ಯ ಸತ್ತಿರ್ಬೋದು, ಸತ್ಯ ಅವತ್ತು ಸಾಯಲ್ಲ. ಧರ್ಮಸ್ಥಳ ಹತ್ಯಾಕಾಂಡ ಅನ್ನೋದು ಒಂದು ದೊಡ್ಡ ಲಾಕ್, ಇದಕ್ಕೆ ಕೀ ಇರ್ಲಿಲ್ಲ ಸರ್. ಸರ್ ನಾನು ಸಾಯಕ್ಕೂ ರೆಡಿ, ಜೈಲ್ಗೆ ಹೋಗೋಕ್ಕೂ ರೆಡಿ, ಬಟ್ ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಲೇಬೇಕು. ಬಂಗ್ಲೆ ಗುಡ್ಡಕ್ಕೆ ಭೀಮಾ ಕರ್ಕೊಂಡು ಹೋಗ್ಬೋದಾಗಿದೆ. ಯಾಕೆ ಭೀಮಾ ಕರ್ಕೊಂಡು ಹೋಗಿಲ್ಲ? ಇದು ಷಡ್ಯಂತ್ರ ಏನು ಅದು ನಮಗೆ ಗೊತ್ತಾಗಬೇಕಾಗಿತ್ತು. ಯಾರಾದ್ರೂ ಷಡ್ಯಂತ್ರ ಭೀಮನ್ ಮುಖಾಂತರ ಮಾಡಿಸ್ತಾ ಇದಾರ, ಅವ್ರ ಹಿಂದೆ ಇರೋರು ಯಾರು ಇದಾರ, ಅದೆಲ್ಲ ಗೊತ್ತಾಗಬೇಕಾಗಿದೆ. ಎಸ್ ಐ ಟಿ ಅಧಿಕಾರಿಗಳಿಗೆ ತಾವು ಜೈಲ್ಗೆ ಹೋಗ್ತೀವಿ ಅಂತ ಭಯ ಅಂತೂ ಬಂದಿದೆ. ಈಗ ನಾವೇನೆಲ್ಲ ಭಿಕ್ಷೆ ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದೀವಿ, ಪರವಾಗಿಲ್ಲ, ಭಿಕ್ಷೆ ಬಡಿದ್ರು ಪರವಾಗಿಲ್ಲ ಸರ್, ಕರ್ನಾಟಕದಲ್ಲಿ ಇದು ನ್ಯಾಯ ಬೇಕು ಅಂತ ಹೇಳ್ತಾರೆ. ವಿರೋಧ ಪಕ್ಷದ ವೇಸ್ಟ್ಗಳು ಬಿಡಿ ಅವರು. ಈಗ ನೆನ್ನೆ ಬೊಮ್ಮಾಯಿ ಸ್ಟೇಟ್ಮೆಂಟ್ ಕೊಟ್ಟಾನೆ ಷಡ್ಯಂತ್ರ ಮಾಡಿರೋ ಅರೆಸ್ಟ್ ಮಾಡಿ ಅಂತ. Who is sir first of all?
Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನ ನಂತರ ವಿಠಲ್ ಗೌಡ ಅವರ ಹೇಳಿಕೆ ನಂತರದಲ್ಲಿ ಧರ್ಮಸ್ಥಳದಲ್ಲಿ ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡ್ತಾರಾ ಅನ್ನುವಂತಹ ವಿಚಾರ ಸದ್ಯ ಈಗ ಮುನ್ನೆಲೆಗೆ ಇರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ lawyer jagadish ಅವರಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್, ಈಗ ಚಿನ್ನಯ್ಯ ಆಯ್ತು, ಚಿನ್ನಯ್ಯ ನಂತರದಲ್ಲಿ ಈಗ ವಿಠಲ್ ಗೌಡ ಅವರ ಹೇಳಿಕೆ, ಆ ವಿಡಿಯೋದಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟಿಗೆ ಮತ್ತಷ್ಟು ಸಂಚಲನ, ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳದಲ್ಲಿ ಶೋಧ ಕಾರ್ಯ ಮಾಡ್ತಾರಾ ಅನ್ನುವಂತಹ ಕುತೂಹಲ ಮತ್ತೆ ಸರ್ಕಾರದ ಮುಂದೆ ಕೂಡ ಸವಾಲಿರುವಂತದ್ದು.
ಸರ್, ವಿಠಲ್ ಗೌಡ್ರು ಇವತ್ತು ವಿಠಲ್ ಗೌಡ್ರ ಜೊತೆ ನಾನು ಇವತ್ತು ಮಾತಾಡಿದೆ. First time I spoke to Vithal ಗೌಡ್ರು. ಇವತ್ತು ನೀವು ಮೈಕ್ ಇಡ್ತಾ ಇದ್ದೀರಾ, ಸೊ ಇವತ್ತು ಬೆಳಗ್ಗೆನೇ ವಿಠಲ್ ಗೌಡ್ರ ಜೊತೆ ಮಾತಾಡಿದ್ವಿ. ಕಾರಣ ಏನಕ್ಕೆ ಅಂತಂದರೆ, ಆ ಸ್ನೇಹಮಯಿ ಕೃಷ್ಣ ಅವನು ಸ್ಟೇಟ್ಮೆಂಟ್ ಇದೆಯಲ್ಲ, ಅದ್ರ ಮೇಲೆ ಎಫ್ ಐ ಆರ್ ಮಾಡಬೇಕಾಗಿತ್ತು. ಯಾಕೆ ಸುಮ್ಮನೆ ಇದ್ದೀರಾ, ಅದ್ರ ಮೇಲೆ ಎಫ್ ಐ ಆರ್ ಮಾಡಿಸಿ ಅಂತ ನಾನು ಮಾತಾಡಿದೆ. ಸೊ ಇಲ್ಲಿ ಏನಾಗಿದೆ ಅಂತಂದರೆ ಸರ್, ಗೊತ್ತೋ ಗೊತ್ತಿಲ್ಲದಿದ್ರೋ ಈ ಲಾಕ್ ಒಂದಿತ್ತು, ಧರ್ಮಸ್ಥಳ ಹತ್ಯಾಕಾಂಡ ಅನ್ನೋದು ಒಂದು ದೊಡ್ಡ ಲಾಕು, ಇದಕ್ಕೆ ಕೀ ಇರಲಿಲ್ಲ ಸರ್. ಕೀ ಹುಡುಕಿ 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 ಲಾಸ್ಟ್ಗೆ ಮಾಜರನ್ನ ಹೆಸರಲ್ಲಿ ಎಸ್ ಐ ಟಿ ಅವರು ವಿಠಲ್ ಗೌಡನನ್ನ ಬಂಗ್ಲೆ ಗುಡ್ಡ ಕರ್ಕೊಂಡು ಹೋದಾಗ ಬ ಬಂಗ್ಲೆ ಗುಡ್ಡನೇ ಕೀ ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ತಿಳಿಸುವಂಥ ಕಾರ್ಯನ ವಿಠಲ್ ಗೌಡರು ಮಾಡಿದ್ದಾರೆ. ಬೆಳಗ್ಗೆ ಮಾತಾಡಿದಾಗ ಹೇಳಿದ್ರು, ಸರ್ ನಾನು ಕರ್ಕೊಂಡು ಅರೆಸ್ಟ್ ಮಾಡೋದು ನಂಗೆ ಏನಿಲ್ಲ, ಅಲ್ಲೂ ಊಟ ಹಾಕ್ತಾರೆ, ನಮ್ಮ ಅಕ್ಕನ ಮಗಳಿಗೆ ನ್ಯಾಯ ಸಿಗಬೇಕು. ಒಂದು ಏನಕ್ಕೆ ಸರ್ ಸತ್ತೋಗಿರೋದು ನನ್ನದೇ ಅಂದೆ ಸರ್, ಸತ್ತೋಗ್ಬಿಟ್ಟಲ್ಲ ಹೆಣ್ಮಕ್ಳು ಅಂತಂದರೆ, ಸರ್ ಸತ್ತೋಗಿರೋ ಅವ್ಳು ಬರಲ್ಲ ವಾಪಸ್ಸು, ಮುಂದೆ ಯಾವ ಹೆಣ್ಣು ಮಕ್ಕಳಿಗೂ ಈ ಅನ್ಯಾಯ ಆಗಬಾರ್ದು, ನಮ್ಮ ಸಂಸಾರ ನಮ್ಮ ಹೆಣ್ಣುಮಗಳ ಬಲಿ ಮುಂದಿನ ಒಂದು ಪೀಳಿಗೆಗೆ ಒಂದು ಉದಾಹರಣೆ ಆಗಬೇಕು, ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀನಿ ಸರ್. ನಾನು ಸಾಯೋಕ್ಕೂ ರೆಡಿ, ಜೈಲ್ಗೆ ಹೋಗೋಕ್ಕೂ ರೆಡಿ, ಬಟ್ ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಲೇಬೇಕು ಅಂತ ವಿಠಲ್ ಗೌಡ್ರು ಹೇಳಿದ್ರು. ಮನದಾಳದ ಮಾತು ನನಗೂ ಅವ್ರ ಹತ್ರ ಮಾತಾಡಿ ಫಸ್ಟ್ ಟೈಮು ಮೊನ್ನೆ ಬೆಳ್ತಂಗಡಿಗೆ ಹೋದಾಗ ಎಲ್ಲ ಕೇಳಿದ್ರು, ಮಹೇಶ್ ಅವ್ರು ಮಹೇಶ್ ಅವ್ರು ಗೊತ್ತಾ, ಇವನು ಯಾರು ಅವ್ರು ಗೊತ್ತಾ, ಇವ್ರು ಗೊತ್ತಾ, ಸಮೀರ್ ಗೊತ್ತಾ ಅಂತ, ಎಲ್ಲ ತಿಮ್ರೋಡಿ ಗೊತ್ತಾ ಇವರೆಲ್ಲ ಅಂತ, ಮಟ್ಟಣ್ಣವ್ರು ಗೊತ್ತಾ ಅಂತ. ನನಗೆ ಯಾರೋ ಗೊತ್ತಿಲ್ಲ, ಈಗ ಗೊತ್ತು ಮಾಡ್ಕೊಂತೀವಿ, ಏನು ತಪ್ಪೇನಿದೆ, ಏನು ಅವ್ರೇನು ಟೆರರಿಸ್ಟಾ? ಎಲ್ಲ ವಿಸಿಲ್ ಬ್ಲೋವರ್ಸು. ಈ ಒಂದು ಹತ್ಯಾಕಾಂಡಕ್ಕೆ ವಿಸಿಲ್ ಬ್ಲೋವರ್ಸೇ I think Soujanya ಅವ್ರ ಮಾವ ವಿಠಲ್ ಗೌಡ ಕಂಪ್ಲೇನೆಂಟು ಕಂಪ್ಲೇನೆಂಟು ಅರೆಸ್ಟ್ ಮಾಡೋದು ನಮಗೇನು ಸಮಸ್ಯೆ ಇಲ್ಲ. ಒಂದು ರೀತಿಯಲ್ಲಿ ಅರೆಸ್ಟ್ ಮಾಡೋದು ಒಳ್ಳೇದು, ಯಾಕಂದ್ರೆ ಅವ್ನ ಪ್ರಾಣಕ್ಕೆ ಅಂತಕಾರ ಇರೋದ್ರಿಂದ ಅವನು I think ಏನೋ ಹೆಚ್ಚು ಕಮ್ಮಿ ಆದ್ರೆ ಎಸ್ ಐ ಟಿ ಚೀಫ್ನ ಒಡೆ ಹಾಕ್ಬೋದು, ಏನೋ ಹೆಚ್ಚು ಕಮ್ಮಿ ಆದ್ರೆ ಸೇಫಾಗಿ ನೋಡ್ಕೊಂತಾರೆ, ಊಟ ಹಾಕ್ತಾರೆ, ನಮಗೇನು ಸಮಸ್ಯೆ ಇಲ್ಲ. ಬಟ್ ಈ ಬಂಗ್ಲೆ ಗುಡ್ಡದ ಟರ್ನಿಂಗ್ ಪಾಯಿಂಟ್ ಏನು ಬುಲ್ಡೆ ಕೇಸ್ ಬುಲ್ಡೆ ಕೇಸು ಅಂತ ಒಂದಷ್ಟು ಮಾಧ್ಯಮಗಳು ಒಂದು ನೆಗೆಟಿವ್ ಸುದ್ದಿ ಮಾಡ್ತಾಯಿದ್ರು. ವಿತ್ ಗ್ರೇಟ್ ರೆಸ್ಪೆಕ್ಟು ಮೀಡಿಯಾ, ನಾನು ಹೇಳೋದೇನು ಅಂತಂದ್ರೆ, ದಯಮಾಡಿ ಒಂದು ಟ್ರಯಲ್ ನಡಿಬೇಕಾದ್ರೆ ನೆಗೆಟಿವ್ ಪ್ರೊಪಗೆಂಡ ದಯಮಾಡಿ ಯಾರು ಮಾಡೋಕ್ಕೆ ಹೋಗ್ಬೇಡಿ. ಸಾ ಸಾಧ್ಯವಾದ್ರೆ ನಾವೆಲ್ಲ ಸಹಾಯ ಮಾಡೋಣ. ಏನಕ್ಕೆ ಅಂತ ಇದೊಂದು ದೊಡ್ಡ ಹತ್ಯಾಕಾಂಡ, ಹೆಣ್ಣು ಮಕ್ಕಳ ಪ್ರಾಣ ಹೋಗಿದೆ, ನಾನ್ನೂರಕ್ಕೂ ಹೆಚ್ಚು ಏನೋ ಜನ ಮಿಸ್ಸಿಂಗ್ ಆಗಿದ್ದಾರೆ, ಗ್ರಾಮ ಪಂಚಾಯತಿನಲ್ಲಿ ಲೆಕ್ಕ ಇಲ್ಲ, ಬಂಗ್ಲೆಗೂಡದಲ್ಲಿ ರಾಶಿ ರಾಶಿ ಇವುಗಳು ಸಿಗ್ತಾ ಇದೆ.
ಇಷ್ಟು ದಿನ ಆದರೂ ಒಂದು ಸಮಸ್ಯೆ ಏನು ಅಂತಂದರೆ, ಕಂಪ್ಲೇನೆಂಟು ಮೊದಲನೇ ಕಂಪ್ಲೇನೆಂಟನ್ನು ಯಾಕೆ ಅರೆಸ್ಟ್ ಮಾಡಿದಂತ ನನಗೇನು ಅನ್ನಿಸ್ತಾ ಇದೆ ಅಂತಂದರೆ, ಬಂಗ್ಲೆ ಗುಡ್ಡಕ್ಕೆ ಭೀಮಾ ಕರ್ಕೊಂಡು ಹೋಗ್ಬೋದಾಗಿತ್ತು ಸರ್. ಯಾಕೆ ಭೀಮಾ ಕರ್ಕೊಂಡು ಹೋಗಿಲ್ಲ? ಇದು ಷಡ್ಯಂತ್ರ ಏನು ಅದು ನಮಗೆ ಗೊತ್ತಾಗಬೇಕಾಗಿದೆ. ಈಗ ಈ ಕೆಲವರು ಈ ನಮ್ಮ ವಿರೋಧ ವಿರೋಧ ಮಾಡೋರು ಹೇಳ್ತಾರೆ, ಈ ಟೀಮಲ್ಲಿ ಒಂದಷ್ಟು ಜನ ವಿರೋ ಈ ಎಲ್ಲ ಷಡ್ಯಂತ್ರಧಾರಿಗಳಿದ್ದಾರೆ ಅಂತ. ಭೀಮನ ವಿಚಾರಕ್ಕೆ ಬಂದಾಗ ಬಂಗ್ಲೆ ಗುಡ್ಡ ಬಗ್ಗೆ ಸಂಪೂರ್ಣವಾಗಿ ಅಲ್ಲಿರೋ ಒಂದೊಂದು ಸಣ್ಣ ಸಣ್ಣ ಮಗು ಗೊತ್ತಿದ್ರೆ ಭೀಮಾ ಬಂಗ್ಲೆ ಗುಡ್ಡಕ್ಕೆ ಫಸ್ಟೇ ಕರ್ಕೊಂಡು ಹೋಗ್ಬೋದಾಗಿತ್ತು ಸರ್. ಯಾಕೆ ಕರ್ಕೊಂಡು ಹೋಗಿಲ್ಲ? ಅದನ್ನು ದಯಮಾಡಿ ಎಸ್ ಐ ಟಿ ಅವರು ತನಿಖೆ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ನಮಗೇನು ಭೀಮಾ ಸುಳ್ಳು ಹೇಳ್ಬಿಟ್ಟ ಅಂತಲ್ಲ, ಉದ್ದೇಶ ಏನು ಗೊತ್ತಾಗ್ಬೇಕು ನಮಗೆ. ಸೊ ಯಾರಾದರೂ ಷಡ್ಯಂತ್ರ ಭೀಮನ್ ಮುಖಾಂತರ ಮಾಡಿಸ್ತಾ ಇದ್ದಾರಾ, ಅವ್ರ ಹಿಂದೆ ಇರೋರು ಯಾರು ಇದ್ದಾರಾ, ಅದೆಲ್ಲ ಗೊತ್ತಾಗಬೇಕಾಗಿದೆ. We thank Vittal Gowda. Vittal ಗೌಡನಿಗೆ ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡದ ಕೀಯನ್ನು ನಿರ್ಭಯವಾಗಿ ಮಾಧ್ಯಮಗಳ ಮುಖಾಂತರ, ಎಸ್ ನಾನು ಪಳವಳಿಕೆಗಳನ್ನು ನೋಡಿದೆ, ಎಸ್ ಐ ಟಿ ಅವರು ಅದನ್ನು ನೋಡಿದ್ರು. ಎರಡನೇ ಸತಿ ಹೋದಾಗ ಕೂಡ ಮೂರ್ನಾಲ್ಕಿತ್ತು, ನಾಲ್ಕು ಮಲಗಿಸಿದ್ರು, ಮತ್ತು ಒಂದಷ್ಟು ಬುಳ್ಳೆಗಳು ಮೇಲ್ಮೇಲೆ ಕಾಣಿಸ್ತಾ ಇತ್ತು. ಈಗ ಬುಳ್ಳೆ ಅಂದ್ರಲ್ಲ ಸರ್, ಬುಳ್ಳೆಗಳೇ ಕಾಣಿಸ್ತವೆ ಅಂದರೆ ಕರ್ಮ ಅನ್ನೋದು ನೋಡಿ. ಈಗ ಯಾರೋ ಒಂದಷ್ಟು ಜನ ಎಲ್ಲ ಪ್ರೊಪಗೆಂಡ ಮಾಡ್ತಾರೆ, ಬುಳ್ಳೆ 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 ಅಂತ. ಖಂಡಿತವಾಗಿ ವಿಠಲ್ ಗೌಡ ಹೇಳಿದ್ರು ಅಲ್ಲಿ ಬರೀ ಬುಳ್ಳೆಗಳೇ ಅಂತೆ. ಈಗ ಈ ಬುಳ್ಳೆಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ? ಆಮೇಲೆ ನನ್ನ ಪ್ರಶ್ನೆ ಏನಪ್ಪ ಅಂತಂದರೆ, ನಾನ್ನೂರ ಎಪ್ಪತ್ತೆರಡು ಜನ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಟೂ ತೌಸಂಡ್ ಟ್ವೆಲ್ವರೆಗೂ ನಾನ್ನೂರ ಎಪ್ಪತ್ತೆರಡು ಜನ ಮಿಸ್ಸಿಂಗ್ ಆಗಿದ್ದಾರೆ, ಅವ್ರು ಯಾರೂ ಸಿಕ್ಕೇ ಇಲ್ಲ. ನನ್ನ ಪ್ರ ನನ್ನ ನನ್ನ ಒಂದು ಅನಿಸಿಕೆ ಏನು ಅಂತಂದರೆ, ಆ ಎಲ್ಲ ಮಿಸ್ಸಿಂಗ್ ಆಗಿರೋ ಎಲ್ಲರೂ ಕೂಡ ಬಂಗ್ಲೆಗುಡ್ಡದಲ್ಲಿ ಮೂಳೆಗಳಾಗಿ ಬಿದ್ದವ್ರೆ ಅನ್ನೋದು ನನಗೊಂದು ಅನಿಸಿಕೆ ಸರ್. ಇದು ಎಸ್ ಐ ಟಿಗೂ ಕೂಡ ಗೊತ್ತಿದೆ, ಎಸ್ ಐ ಟಿ ಅವರು ಹೇಳ್ತಾ ಇರ್ಬೋದು. But B L R post ಕೂಡ ಇದು ಒಂದು ಪೋಸ್ಟಿಂಗನ್ನು ಮಾಡ್ತಾ ಇದ್ದಾರೆ. I am sure it's a great time sir. Dosa dosa ತಿರುವಾಗ್ತಾ ಇದೆ ಸರ್, ಈಗ ಬರುತ್ತೆ ಮಜಾ ಸರ್.
ಎಸ್ ಐ ಟಿ ಅಧಿಕಾರಿಗಳು ಒಂದು ಹಂತದಲ್ಲಿ ಆ ತನಿಖೆಯನ್ನ ಮಾಡ್ತಾ ಇದ್ರು. ಅದರ ಮಧ್ಯದಲ್ಲಿ ಅಥವಾ ಆ ಎಂಡಿಂಗ್ನಲ್ಲಿ ಈ ಕಳೆದ ಒಂದು ತಿಂಗಳ ಹಿಂದೆ ಆದಂತಹ ಆ ಘಟನೆ ಬಗ್ಗೆ ಹೇಳೋದಾದ್ರೆ, ಸುಜಾತ ಭಟ್ ಅವರ ಹೇಳಿಕೆನೇ ಎಲ್ಲೋ ಒಂದು ಕಡೆ ಇದು ಯೂಟರ್ನ್ ಹೊಡಿತಾ ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳದ ಘಟನೆ ಬಗ್ಗೆ, ಕೇಸ್ ಬಗ್ಗೆ ಅನ್ನುವಂಥದ್ದು.
ಸರ್ ಈಗ ಸುಜಾತ ಭಟ್ ಅವ್ರಿಗೆ ಸರ್ ವಯಸ್ಸಾಗಿದೆ ಸರ್. ಸರ್ ಈಗ ನಾನು ಯಾವಾಗಲೂ ಒಂದು ಹೇಳ್ಬೇಕಾದ್ರೆ ನನಗೊಂದು ಅರ್ಧ ಡಜನ್ ಗರ್ಲ್ ಫ್ರೆಂಡ್ಗಳವ್ರೆ ಅಂತ ಹೇಳ್ತೀನಿ, ಸರಿನೋ ತಪ್ಪ ಗೊತ್ತಿಲ್ಲ. ಸ್ವಾಭಾವಿಕವಾಗಿ ಯಾರೂ ಮಾತಾಡೋಕ್ಕಲ್ಲ, ಜೆ ಎಸ್ ಪಟೇಲ್ ಬಿಟ್ಟರೆ ನೆಕ್ಸ್ಟ್ ನಾನೇ ಮಾತಾಡ್ತಾ ಇರೋದು, ಗರ್ಲ್ ಫ್ರೆಂಡ್ ಅವ್ರೆ ಅಂತ ಹೇಳ್ತೀನಿ ಸರ್. ಒಂದು ಹೆಣ್ಮಗಳು ಅದನ್ನ ಹೇಳ್ಬೇಕಾದ್ರೆ ಹಿಂಗೆ ಹೇಳೋಕ್ಕಾಗುತ್ತೆ ಸರ್? ಸ್ವಾಭಾವಿಕವಾಗಿ ನಾವು ಕೆಲವೊಂದು ವಿಚಾರಗಳನ್ನು, ವೈಯಕ್ತಿಕ ವಿಚಾರಗಳನ್ನು ಮಾತಾಡೋಕ್ಕಾಗೋದಿಲ್ಲ. ಸುಜಾತ ಭಟ್ ಅವರು ಕೂಡ ಅನ್ನಂತ ಅಂತ ಒಂದು ಕೆಲವು ವಿಚಾರಗಳನ್ನು ಪ್ರಸ್ತಾವ ಮಾಡೋಕ್ಕಾಗ್ತಾ ಇಲ್ಲ. ಅದನ್ನು ವೀಕ್ನೆಸ್ ಆಗಿ ಇಟ್ಕೊಂಡು ಸರ್ ಹಾಗೇ ಇಲ್ಲ ಅಂದ್ಬಿಟ್ರೆ ಸರ್ ಸರ್ ಮಗು ಎತ್ತಿರೋ ಕರಳು ಸರ್ ಅದು, ವಯಸ್ಸಾಗಿದೆ ಆ ಯಮ್ಮನಿಗೆ, ದಿಕ್ಕು ದೆಸೆ ಇಲ್ಲ. ಆ ಯಮ್ಮನ ಟ್ರೋಲ್ ಮಾಡ್ತಾರೆ, ಹನ್ನೆರಡು ಗಂಟೆಗೆ ಮನೆ ನುಗ್ತಾರೆ ಕೆಲವರು ಮೈಕಲ್ ಹಿಡ್ಕೊಂಡು ಅಂತಂದರೆ ಸರ್ ಮಾನಸಿಕವಾಗಿ ಕುಗ್ಗೋಗಿಲ್ಲ ಆ ವ್ಯಕ್ತಿ.
ಅಲ್ಲ, ಬೇಸತ್ತು ಮಾನಸಿಕವಾಗಿ ನೊಂದಿನೇ ಅವರು ನನ್ನ ಮಗಳೇ ಅಲ್ಲವಂತ ಸ್ಟೇಟ್ಮೆಂಟ್ ಕೊಟ್ರ ಹೇಗೆ ಅಂತ?
ಸರ್ ಮ ಸರ್ ಮಗಳೆಲ್ಲ ಸರ್ ಬೇಸತ್ತೀನಿ, ಯಾಕಂದ್ರೆ ನ್ಯಾಯ ಸಿಗಲ್ಲ ಅಂತ ಗೊತ್ತಾಯಿತು. ಇಷ್ಟು ವರ್ಷ ಕಳೆದ್ರು ನ್ಯಾಯ ಸಿಗಲಿಲ್ಲ. ಈಗ ಎಲ್ಲ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ಆಸ್ತಿ ಕಳ್ಕೊಂಡು ಈಚೆ ಬಂದು ಹೇಳೋದು ಕೂಡ ಅಮ್ಮನ ನ್ಯಾಯ ಸಿಕ್ಕಿ sir. She has lost that, ಅದೇನು ಹೇಳ್ತಾರೆ, ನಂಬಿಕೆ sir. I will see in the court of law ಅಂತ ಹೇಳ್ತೀವಿ ಸರ್, ಬಾ ನಿನಗೆ ನ್ಯಾಯಾಲಯದಲ್ಲಿ ನೋಡ್ಕೊಂತೀವಿ ಅಂತೀರಿ sir. She has lost that temper.
ಸರ್. ಹಾಗಾಗಿ ಅಮ್ಮ ಬೇಸತ್ತು, ಏ ಇರಲಿ ಬಿಡಪ್ಪ, ನನ್ನ ಮಗಳೂ ಅಲ್ಲ, ನನ್ನ ಮನುಷ್ಯಳೂ ಅಲ್ಲ, ನನ್ನ ಹೆಸರು ಸುಜಾತ ಭಟ್ಟು ಅಲ್ಲ, ನನ್ನ ಮಗಳೂ ಇಲ್ಲ ಅಂತೇಳಿ ಸರ್ ಇವರೇ ಮಾಡಿರೋದು. ಅಷ್ಟು ಜನ ಸರ್ ಅಷ್ಟು ಹಿಂಸೆ ಕೊಟ್ಟರೆ ಒಬ್ಬರಾದ್ಮೇಲೆ ಒಬ್ಬರು ಹೋಗಿ ಹಿಂಸೆ ಕೊಟ್ಟು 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 ಸರ್ ನ್ಯಾಯ ಸಿಗದ ವ್ಯಕ್ತಿ ಮಾನಸಿಕವಾಗಿ ಪಾಪ ಕುಗ್ಗೋಗಿದ್ದಾರೆ ಸರ್. ಇವತ್ತು ಸರ್ಕಾರ ಕೆಲವ್ರ ಕಾರಣ ಅದಕ್ಕೆ ಆಯಮ್ಮ ಹೇಳೋದು ಸೂಸೈಡ್ ಮಾಡ್ಕೊಂತೀನಿ ತಂದಂಥದ್ದು. ಹಂಗಾರೆ ಏನು ಸಾಯ್ಸೋಕೆ ಏನಾದರೂ ಇಷ್ಟೆಲ್ಲ ಪ್ರಯತ್ನ ಪಟ್ರ ಸರ್? ಸ ನೋಡಿ ಸರ್, ಆಯಮ್ಮ ಸಾಯ್ಬೋದು, ಆದರೆ ಸತ್ಯ ಅವತ್ತು ಸಾಯಲ್ಲ. ಸೌಜನ್ಯ ಸತ್ತಿರ್ಬೋದು, ಸಾ ಸತ್ಯ ಅವತ್ತು ಸಾಯಲ್ಲ. ಸತ್ಯ ಇವತ್ತು ಕೂಡ ಇದು ಬದುಕಿದೆ ಅಂತಂದರೆ ಆ ಒಂದು ವ್ಯವಸ್ಥೆಯಲ್ಲಿ ನಮ್ಮೆಲ್ಲರಿಗೂ ನಂಬಿಕೆ ಇದೆ ಸರ್.
ಓಕೆ, ಈಗ ವಿಠಲ್ ಗೌಡ ಅವರ ಹೇಳಿಕೆ, ಆ ವಿಡಿಯೋದಲ್ಲಿ ಹೇಳಿದಂತಹ ಸ್ಟೇಟ್ಮೆಂಟು ಈಗ ಮತ್ತೆ ಧರ್ಮಸ್ಥಳ ಕೇಸ್ಗೆ ಮರುಜೀವ ಬಂದ ಬಂದಂಗಾಗಿದೆ. ಎಷ್ಟು ಕಾನ್ಫಿಡೆನ್ಸ್ ಇದೆ ಅನ್ನುವಂಥದ್ದು, ಈ ಕೇಸ್ನ ಗೆಲ್ಲುವಂಥದ್ದು ಅಥವಾ ಅಲ್ಲಿ ಕಳೆಬರಗಳು ಮತ್ತೆ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್?
ಸರ್ ಅದೆಲ್ಲ ವಿಡಿಯೋ ಆಗಿದೆ. ವಿಠಲ್ ಗೌಡ್ರು ಕಡೆಯವರೆಲ್ಲ ವಿಡಿಯೋ ಮಾಡಿದ್ದಾರೆ. ಇದು ಬರೀ ವಿಠಲ್ ಗೌಡ್ರ ವಿಸಿಟಲ್ಲಿ ಆಗಿದೆ ಅಂತಲ್ಲ, ಹಿಂದೆನೂ ಕೂಡ ವಿಡಿಯೋಗಳಾಗಿದೆ. ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಸಾಕ್ಷಿಗಳಿದೆ. ಈಗ ಎಸ್ I T ಅವ್ರು ಏನಾದರೂ ಅದಕ್ಕೆ ಆಟ ಆಡೋಕೆ ಹೋಗ್ತೀವಿ ಅಂತ ಹೇಳಿದ್ರೆ ಅವ್ರ ಹಳ್ಳನ ಅವರೇ ಹೊಡ್ಕೊಳಂಗೆ. ಸರ್ ಸತ್ಯದ ಪರವಾಗಿ, ಫ್ಯಾಕ್ಟ್ಸ್ ಪರವಾಗಿ, ಸತ್ಯದ ಸಂಶೋಧನೆಯ ಪರವಾಗಿ ಎಸ್ I T ನಿಂತ್ಕೊಂಡ್ರೆ ಅವ್ರು ಯಾರೂ ಜೈಲಿಗೆ ಹೋಗಲ್ಲ ಸರ್. ಇಲ್ಲಾಂದರೆ ಖಂಡಿತವಾಗಿ ನಾಲ್ಕು ಜನ I P ಎಸ್ಗಳು, ಇಪ್ಪತ್ತು ಜನ ಒಟ್ಟು ಮಂದಿ ಇದ್ದಾರೆ. ಅಷ್ಟೂ ಜನನ ಬ್ರೈನ್ ಮ್ಯಾಪಿಂಗ್ ಹಾಕ್ಸಿ ಜೈಲಿಗೆ ಕಳಿಸ್ತೀವಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ವಿಠಲ್ ಗೌಡ್ರು ಹೇಳ್ದಾಗ ಹೇಳ್ತಾ ಇದ್ರು, ಎಸ್ I T ಅಧಿಕಾರಿಗಳು ಹೇಳ್ತಾವ್ರಂತೆ, ಏ ಏನ್ರಿ ನೀವೆಲ್ಲ ಸೇರ್ಕೊಂಡು ಆ ಜಗದೀಶ್ ಹೇಳ್ಕೊಟ್ಟು ನಮ್ಮನ್ನೇ ಜೈಲಿಗೆ ಹಾಕಂಗವ್ರೆ, ಆ ಜಗದೀಶ್ ನೋಡಿದ್ರೆ ನಮ್ಮನ್ನೇ ಆರೋಪಿಗಳ ಥರ ಎಸ್ I T ತನಿಖೆ ಮಾಡ್ತಾರೋದು ನಾವು, ಸರ್ಕಾರ ನಮ್ಮನ್ನು ಅಪಾಯಿಂಟ್ ಮಾಡ್ದ, ಜಗದೀಶ್ ನೋಡಿದ್ರೆ ಬೆಂಗಳೂರಲ್ಲಿ ಕೂತ್ಕೊಂಡು ನಮ್ಮನ್ನೇ ಆರೋಪಿಗಳ ಥರ ನೋಡ್ತಾವ್ರೆ, ಏನ್ರಿ ವಿಠಲ್ ಗೌಡ್ರೆ ನಿಮ್ಗೆ ಗೊತ್ತಾ ಅಂತಕ್ಕಂಥಂತೆ. ಇಲ್ಲ ಸರ್ ಗೊತ್ತಿಲ್ಲ, ಇನ್ಮೇಲೆ ಗೊತ್ತು ಮಾಡ್ಕೊಬೇಕು, ಜಗದೀಶ್ ಅವ್ರನ್ನ ಹುಡುಕ್ತಾ ಇದ್ದೀನಿ, ನಂಬರ್ ಸಿಕ್ಕಿಲ್ಲ ಅಂತಂದರೆ ಹ್ಞೂ ಇನ್ನೇನು ಬೇರೆ ಹೇಳಕ್ಕೆ ಹೋಗು ಅಂತೇಳಿ ಒಂದು ಕೊಂಕು ಮಾತಾಡಿದ್ರು ಅಂತೇಳಿ ವಿಠಲ್ ಗೌಡ್ರು ಹೇಳಿದ್ರು ನನ್ನ ಜೊತೆ. ಅಂದರೆ ಎಸ್ I T ಅಧಿಕಾರಿಗಳಿಗೆ ತಾವು ಜೈಲಿಗೆ ಹೋಗ್ತೀವಿ ಅಂತ ಭಯ ಅಂತೂ ಬಂದಿದೆ ಸರ್. ಸೊ ಹಂಗಾಗಿ ಸರ್ ಈಗ ಒಂದಂತೂ ನಿಜ sir, it has crossed all the limits. N I A ಅವರು ನಾವು ತನಿಖೆ ತಗೊಳಲ್ಲ ಅಂತ ಹೇಳ್ರಂತೆ. ಸರ್ ಅಫಿಷಿಯಲಾಗಿ ನನಗೇನು ಗೊತ್ತಾಗಿಲ್ಲ, ಬಟ್ ಮಾಧ್ಯಮಗಳಲ್ಲಿ ನೋಡಿದ್ದು ಎನ್ I A ಅವರು ಇವ್ರದ್ದು ಇವ್ರಿಗೆ ಇವ್ರಿಗೆ ಯಾರಿಗೆ ನಮ್ಮ ಎಸ್ I T ಅವ್ರಿಗೆ, ಎಸ್ I T ಅಧಿಕಾರಿಗಳಿಗೆ ಸಾಂಬ್ರಾಣಿ ಹಾಕಿರೋದು ನೋಡ್ತಾವ್ರೆ, ಏನು ಗುರು ಈ ಮಟ್ಟದ ಹೊಗೆ ಹಾಕ್ತಾವ್ರೆ ಇವ್ರಿಗೆ ಅಂತೇಳಿ ಎನ್ ಐ ಅವರು ಎಸ್ಕೇಪ್ ಆಗ್ಬಿಟ್ಟವ್ರೆ.
ಓಕೆ,
ನೋಡಿ ನೋಡಿ ಸತ್ಯ ಸಂಸ್
ಅಲ್ಲ, ಎನ್ ಎನ್ I A ತನಿಖೆ ಮಾಡಬೇಕಂದ್ರೂ ಕೂಡ ಅದಕ್ಕೆ ಆದಂತಹ ಮಾನದಂಡಗಳಿದೆ. ಆ ಆ ಒಂದು ಮಾನದಂಡದಲ್ಲೇ ಮಾಡುವಂಥದ್ದು.
ಕ್ರೆಡೆನ್ಷಿಯಲ್ಸ್ ಇದೆ
ಯಾರೋ ಹೇಳಿದ ತಕ್ಷಣನೇ ಮಾಡಬೇಕು ಮಾಡಬಾರ್ದು ಅಂತ ಸರ್ಕಾರದ
ಅಲ್ಲ. ಆಮೇಲೆ ಫೇಲ್ ಸರ್ ಫೇಲ್ಯೂರ್ ಆಗಿದ್ರೆ ಮಾಡ್ಬೋದು ಸರ್. ನಮ್ಮ ಎಸ್ I T ನಮ್ಮ ಪೊಲೀಸರು ಸಶಕ್ತ ಶಕ್ತಮರು ಸರ್. ನಾನು ಬೈಬೋದು ಅವರನ್ನ, ಕಿಂಡಲ್ ಮಾಡ್ಬೋದು sir. They are equal, they are better than Scotland police.
ಬಿಟ್ಕೊಡಲ್ಲ.
ಅವ್ರು ಮನ್ಸು ಮಾಡಿದ್ರೆ ಬೇಡಿ ಹಾಕೊಂಡು ಎತ್ತಾಕೊಂಬತ್ತಾರೆ. I am that much confidence sir. ಸತ್ಯ ಪೂರ್ತಿ ಮೋಹಂತಿ ಅವ್ರಿಗೆ ಗೊತ್ತಿದೆ, ಎಸ್ I T ಟೀಮಿಗೆ ಗೊತ್ತಿದೆ. ಅಲ್ಲೊಂದು ನಾಲ್ಕೈದು ಜನ ಮಂಜುನಾಥಗಳವ್ರೆ ಎಸ್ I T ಟೀಮಲ್ಲಿ, ನಾಲ್ಕೈದು ಜನ ಅವ್ರೆ, ಮೂರ ನಾಲ್ಕು ಅವ್ರೆ. ಸೊ ಅವುಗಳು ಸ್ವಲ್ಪ ದಿಕ್ ತಪ್ಪಿಸ್ತಾವ್ರೆ. ಅವನು ಮಾನಿಟ್ರ್ ಮಾಡ್ಕೊಂಡ್ರೆ ಮಿಕ್ಕಿದೆ ಎಲ್ಲ ನಾಲ್ಕು I P ಎಸ್ಗೂ ಎದೆನಲ್ಲಿ ಫುಲ್ಲು ಭಯ ಇದೆ, ನಮ್ಮ ಅನುಚ್ಛೇದ್ಗಂತೂ ಫುಲ್ಲು ಭಯ ಇದೆ. ಹಂಗಾಗಿ ಮೋಹಂತಿ ಅವರ ನಾಯಕತ್ವದಲ್ಲಿ ಆಗಲ್ಲ ಅಂತ. ಬಟ್ ಸ್ಟಾರ್ಟಿಂಗಲ್ಲಿ ಮೋಹಂತಿಯವರು ಸ್ವಲ್ಪ ಅವರು ಕೂಡ ಬೇರೆ ಬೇರೆ ರೀತಿ ಹುಚ್ಚಾಟವನ್ನು ಮೆರೆದ್ರು. ಈಗ ನೋಡಿ, ಇವನ ಮೇಲೆ ಯಾರ ಮೇಲೆ ನಮಗೆ ಭೀಮನ ಮೇಲೆ ಎಫ್ ಐ ಆರ್ ಮಾಡೋದು ನಮ್ಗೇನು ಸಮಸ್ಯೆ ಅಲ್ಲ. ಆತ ಬಂಗ್ಲೆ ಗುಡ್ಡದ ಬಗ್ಗೆ ಸರ್ ಬಂಗ್ ನಾನು ನನಗೆ ನೆನ್ನೆ ಯಾರು ಹೇಳಿದ್ರು ಭೀಮನ್ ಅರೆಸ್ಟ್ ಮಾಡಿ ತಪ್ಪು ಅಂತ, ನಾನು ತಪ್ಪು ಅಂತ ಹೇಳಕ್ ಹೋಗಲ್ಲ. ಪೊಲೀಸವ್ರ ಮುಂದೆ ಬಂಗ್ಲೆ ಗುಡ್ಡದ ಬಗ್ಗೆ ಹೇಳೋಕ್ಕಾಗಿಲ್ಲ ಅಂತಂದ್ರು ಸರ್. ನ್ಯಾಯಾಧೀಶರ ಮುಂದೆ ಭೀಮನ್ನ ಪ್ರೆಸೆಂಟ್ ಮಾಡಿದಾಗ ಸರ್ ನಾನು ಎಲ್ಲನೂ ಹೊರಗಡೆ ಕಳಿಸಿ ಕೆಲವೊಂದು ಸತ್ಯ ಹೇಳಬೇಕು ಅಂತ ನ್ಯಾಯಾಧೀಶರು ಜಡ್ಜ್ ಮುಂದೆ ಹೇಳ್ಬಿಟ್ಟಿದ್ರೆ ನಿಜವಾಗ್ಲೂ ಅವನ ಕಾಲು ತೊಳಿಬೋದಾಗಿತ್ತು ಸರ್. ಅಕಸ್ಮಾತ್ ಪೊಲೀಸವ್ರ ಮುಂದೆ ಹೇಳಿದ್ರೆ ಅವನಿಗೆ ಭಯ ಆಗುತ್ತೆ ಅಥವಾ ಅದ್ರ ಬಗ್ಗೆ ಏನೋ ತೊಂದರೆ ಆಗುತ್ತೆ ಅಂತಂದರೆ ಸರ್ ಒನ್ ಸಿಕ್ಸ್ಟಿ ಒನ್ ಪೊಲೀಸವ್ರ ಮುಂದೆ ಮಾಡಿದ್ದು ಸರ್. ಎಲ್ಲರನ್ನೂ ಹೊರಗಡೆ ಕಳಿಸಿ ಸ್ವಾಮಿ ನಿಮ್ಮ ಹತ್ರ ನಾನು ಹೇಳಬೇಕು, ಟೈಪಿಸ್ಟ್ ಸ್ಟೆನೋ ಸಾಹೇಬ ಮೂರೇ ಜನ ಇಡ್ತಾ ಇದ್ವಿ ಸರ್.
ರೆಕಾರ್ಡ್
ಆಮೇಲೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಬೋದೆ, ಸ್ವಾಮಿ ಇದು ದಯವಿಟ್ಟು ಇದನ್ನೆಲ್ಲ ಆಚೆ ಕೊಡ್ಬಿಡಿ ಅಂತ ರಿಕ್ವೆಸ್ಟ್ ಮಾಡಿದ್ದು ಸಾಹೇಬ್ರಿಗೆ. ಖಂಡಿತವಾಗಿ ನಮ್ಮ ಜುಡಿಷಿಯರಿ ನಮ್ಮನ್ನು ಇವನನ್ನು ರಕ್ಷಣೆ ಮಾಡಿರೋದು ಸರ್. ಅದು ಏನೇ ಇರಲಿ, ಏನು ಬೇಕಾದ್ರೆ ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸ್ ಅದು ಏನೇ ಇದ್ಕೊಳ್ಳಿ ಸರ್, ಬಂಗ್ಲೆ ಬಂಗ್ಲೆ ಗುಡ್ಡ ವಿಚಾರವನ್ನು ಸಾ ಜಡ್ಜ್ಗಾರು ಹೇಳ್ಬೇಕಾಯ್ತು ಸರ್. ಅಲ್ಲಿ ಭೀಮಾ ತಪ್ಪು ಮಾಡಿದ್ದಾನೆ, ಹಂಗಾಗಿ ಅವನ್ನ ಅರೆಸ್ಟ್ ಮಾಡಿದ್ದಾರೆ ಹೊರತು ಈಗ ಆ ಸತ್ಯವನ್ನು ಹೊರಗಡೆ ತೆಗೆದವನು ವಿಠಲ್ ಗೌಡ್ರು. I should thank Vittal ಗೌಡ್ರು. ಅವ್ರು ಮೂರು ಬಿಟ್ಟು ನಿಂತ್ಕೊಂಡವ್ರು ನಮ್ಮಂಗೆ, ನಾವೆಲ್ಲ ಬಿಟ್ಟು ಬಿಟ್ಟಿದ್ದೀವಿ ಅಂತ ಹಂಗೆ ಹೇಳಿದ್ರು ಸರ್. ನಮ್ಮ ಪ್ರಾಣವರು ಸಮಸ್ಯೆ ಇಲ್ಲ, ನಮ್ಮ ಅವ್ರ ಅಂಗಡಿಗಳನ್ನೆಲ್ಲ ಖಾಲಿ ಮಾಡಿಸಿದ್ರಂತೆ, ಅವ್ರ ಅಂಗಡಿಗಳಿದ್ವಂತೆ, ಟೀ ಅಂಗಡಿಗಳಿದ್ವಂತೆ.
ಓಕೆ,
ಈ ಸೌಜನ್ಯ ಪ್ರಕರಣ ಆದಮೇಲೆ ಎಲ್ಲ ವ್ಯಾಪಾರಗಳು ನಿಂತೋಗಿದೆ ಅವ್ರದ್ದು ಸರ್.
ಎಲ್ಲಿ ಎಲ್ಲಿತ್ತು ವಿಠಲ್ ಗೌಡ್ರವರ ಅಂಗಡಿಗಳು?
ಸರ್ ನೇತ್ರಾವತಿ ಸರ್ ನೇತ್ರಾವತಿ ಮೂರ್ನಾಲ್ಕು ಅಂಗಡಿಗಳಿದ್ವಂತೆ ಸರ್, ಎಲ್ಲ ಖಾಲಿ ಮಾಡಿಸೋರೆ.
ಎಲ್ಲಿದ್ವು? ಎಷ್ಟು ಅಂಗಡಿಗಳಿತ್ತು?
ಈಗ ನಾವೇನೆಲ್ಲ ಭಿಕ್ಷೆ ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದೀವಿ, ಪರವಾಗಿಲ್ಲ, ಭಿಕ್ಷೆ ಬಡಿದ್ರು ಪರವಾಗಿಲ್ಲ ಸರ್, ಕರ್ನಾಟಕದಲ್ಲಿ ಇದು ನ್ಯಾಯ ಬೇಕು ಅಂತ ಹೇಳ್ತಾರೆ. ಒಂದು ಎಂಬತ್ತೊಂಬತ್ತು ಲಕ್ಷ ಸಾಲಗಳು ಬೇರೆ ಮಾಡ್ಕೊಂಡವ್ರಂತೆ, ಮನೆ ಕಟ್ಟೋಕ್ಕೋಗಿ ಅರ್ಧಂಬರ್ಧನೋ ಆಗಿದೆ ಮನೆ, ಸೊ ಅದು ಸಾಲ ಮಾಡ್ಕೊಂಡು ಕಟ್ಟಿದ್ದು. ಏನಕ್ಕೆ ಅಂತಂದರೆ ನಮಗೂ ಕೂಡ, ಯಾಕಂದರೆ ನಾವು ನಾವು ಹೋರಾಟ ಮಾಡ್ತಾ ಇರೋದು ಹಿಮಾಲಯ ಬೆಟ್ಟದ ಥರ ಇರೋವಂಥ ವ್ಯಕ್ತಿಗಳ ಮೇಲೆ, ಹಂಗಾಗಿ ನಾವು ಒಂದು ಕಲ್ಲು ಮಟ್ಟಕ್ಕಾರು ಇರಬೇಕು ಅಂತೇಳಿ ಒಂದಷ್ಟು ಸಾಲ ಗೀಲ ಮಾಡ್ಕೊಂಡು ಏನೋ ಮನೆ ಏನೇ ಕಟ್ಟವ್ರೆ ಸರ್. ಇದ್ದದ ಅಂಗಡಿಗಳನ್ನೆಲ್ಲ ಖಾಲಿ ಮಾಡಿಸೋದಂತೆ. ಯಾರು ಖಾಲಿ ಮಾಡಿಸಿದ್ರು ವಿಠಲ್ ಗೌಡ್ರು ಸಮಯ ಬಂದ ಖಂಡಿತವಾಗಿ ಹೇಳ್ತಾರೆ. ನನಗೆ ಬೆಳಗ್ಗೆ ಹೇಳಿದವರು ಸರ್, ಎಲ್ಲ ವ್ಯಾಪಾರಗಳು ನಿಂತೋಯ್ತು, ಒಂದಷ್ಟು ಟೀ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ವಿ, ಟೀ ಮಾರಾಟ ಮಾಡೋಂಥವ್ರು ನಾವು. ನೋಡಿ ನಮಗೂ ಕೂಡ ನಮ್ಮ ಮಗು ಮಗುನ ಕಳ್ಕೊಂಡಿದ್ದೀವಿ, ನ್ಯಾಯ ಸಿಕ್ಕಿಲ್ಲ, ನಮ್ಮ ಅಂಗಡಿಗಳು ಕ್ಲೋಸ್ ಆಯಿತು, ನಮ್ಮ ಲೈಫ್ಗಳು ಹಾಳಾಗೋಯ್ತು. ನಮ್ಗಳಿಗೆ ಇವತ್ತು ನಾವು ಕೊಟ್ಟಿರೋ ಕಂಪ್ಲೇಂಟಲ್ಲಿ ನಮ್ಮನ್ನು ಹಾಕಿ ನಮ್ಮನ್ನು ಕಬ್ಬು ಥರ ಹಿಂಡ್ತಾವ್ರೆ ಹೊರತು ಯಾವುದೇ ಕಾರಣಕ್ಕೂ ಮುಂದೆ ಹೋಗ್ತಾ ಇಲ್ಲ. ಬಟ್ ನೀವು ಎಂಟ್ರಿ ಆದಮೇಲೆ ಜಗ ಜಗಣ ನೀವು ಎಂಟ್ರಿ ಆದಮೇಲೆ ಒಂದು ದೊಡ್ಡ ಮಟ್ಟದ ಇದು ಧ್ವನಿ ಆಗ್ತಾ ಇದೆ ಜಗಣ ಅಂತ ಹೇಳಿದ್ರು. ಏನೋ ಅವ್ರ ದೊಡ್ಡ ವಿಚಾರ. Thank you sir. ಹ್ಞೂ
Yes, okay. ಮತ್ತೆ ಚಿನ್ನಯ್ಯ ಅವರ ಹೇಳಿಕೆ ನಂತರದಲ್ಲಿ ಎಸ್ ಐ ಟಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ನೋಟಿಸ್ಗಳು ಕೊಟ್ಟು ಕೊಟ್ಟರು. ಆಮೇಲೆ ಯೂಟ್ಯೂಬರ್ಗಳಿಗೆ ಬಹಳ ಪ್ರಮುಖವಾಗಿ ಫಂಡಿಂಗ್ ಆಗಿದೆ ಅನ್ನುವಂತಹ ಆರೋಪಗಳು ಕೂಡ ಬಂತು. ಕೆಲವರು ನೋಟಿಸ್ ಕೂಡ ಕೊಟ್ಟರು, ವಿಚಾರಣೆಗೆ ಹಾಜರಾದ್ರು. ಈಗ ವಿಠಲ್ ಗೌಡ ಅವರು ಹೇಳಿಕೆ, ಈಗ ಅವ್ರು ಹೇಳಿದಂಗೆ ವಿಡಿಯೋದಲ್ಲಿ ಒಂದಷ್ಟು ಸಾಕ್ಷಿಗಳಿದೆ ಅನ್ನುವಂಥದ್ದು ಹೇಳಿದ್ರು. ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಮತ್ತೇನಾದ್ರು ನೋಟಿಸ್ ಕೊಡುವಂತಹ ಸಾಧ್ಯತೆಗಳಿದೆಯಾ ಯಾರಿಗಾದ್ರೂ?
ಏ ಸರ್ ಎಲ್ಲ ಇಂಟ್ರಾ
ಹೇಗೆ ಎನ್ನುವಂಥದ್ದು, ಇದನ್ನು ವಿರೋಧ ಪಕ್ಷದವ್ರು ಯಾವ ರೀತಿಯಾಗಿ ಇದನ್ನ ಬಳಸ್ಕೊಳ್ತಾರೆ ಅನ್ನುವಂಥದ್ದು.
ಸರ್ ವಿರೋಧ ಪಕ್ಷದ ವೇಸ್ಟ್ಗಳು ಬಿಡಿ ಅವರು. ಈಗ ನೆನ್ನೆ ಬೊಮ್ಮಾಯಿ ಸ್ಟೇಟ್ಮೆಂಟ್ ಕೊಟ್ಟಾನೆ ಷಡ್ಯಂತ್ರ ಮಾಡಿರೋ ಅರೆಸ್ಟ್ ಮಾಡಿ ಅಂತ. Who is he sir? First of all ongoing investigation ಆಗಿರ್ಬೇಕಾದ್ರೆ ಒಬ್ಬ ಮಾಜಿ ಮುಖ್ಯಮಂತ್ರಿಗೆ ಸ್ಟೇಟ್ಮೆಂಟ್ ಕೊಡಕ್ಕೆ ಬರಲ್ಲ ಅಂತಂದರೆ how fit is to be called as a ಏನೋ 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 ಫಾರ್ಮರ್ ಸಿ ಎಮ್ ಅಂತ ಹೇಳಲಿಕ್ಕೆ ಏನು ಸರ್? ಸರ್ ಆನ್ಗೋಯಿಂಗ್ ಇನ್ವೆಸ್ಟಿಗೇಷನ್ ಇದೆ ಸರ್. ಎಸ್ ಐ ಟಿ ಅವ್ರು ತಪ್ಪು ಮಾಡಿದ್ರೆ ಯಾರ ಮೇಲೆ ಷಡ್ಯಂತ್ರ ಆಗಿತ್ತು ಅಂತಂದರೆ we can always challenge. ಯಾಕೆ ಸರ್ ಬೊಮ್ಮಾಯಿ ಹೋಗ್ಬಿಟ್ಟು ಸ್ಟೇ ತಗೊಂಬಂದಿಲ್ವಾ? ನ್ಯಾಯಾಲಯ ಬೊಮ್ಮಾಯಿ ಗೊತ್ತಿಲ್ವಾ? ಹೋಗಿ ತರ್ಬೋದು ಸರ್, ದೊಡ್ಡ ವಿಚಾರ ಅಲ್ಲ. ಹುಚ್ಚುಚ್ಚು ಸ್ಟೇಟ್ಮೆಂಟ್ಗಳನ್ನು ಬೊಮ್ಮಾಯಿ ಕೊಡೋದು ಕೂಡ ವಿರೋಧ ಮಾಡ್ತೀವಿ.
ಅವನು ಓ ಟಿ ರವಿ, ಕುಡುಕು ಕುಡುಕು ರವಿ, ಅವನಂತೂ ಬಾಯಿಗೆ ಬಂದಾಗ ಸ್ಟೇಟ್ಮೆಂಟ್ ಕೊಡ್ತಾನೆ. ಅವ್ನು ಯಾರೋ ಸ್ನೇಹಮಯಿ ಕೃಷ್ಣ ಅಂತೆ, ಅವ್ನು ಕೊಟ್ಟಿರೋ ಸ್ಟೇಟ್ಮೆಂಟ್ ನೋಡಿದ್ರೆ ಸರ್ ಮನೇಲಿ ಹೆಣ್ಮಕ್ಳು ಇರಲ್ಲ ಅಂತ ನಾವು ಕೂಡ ಕೇಳೋವಂಥ ಪರಿಸ್ಥಿತಿ ಇದೆ. ವಿಠಲ್ ಇವನ ಮೇಲೆ ಯಾರು ಸ್ನೇಹಮಯಿ ಕೃಷ್ಣನ ಮೇಲೆ ನಾನೇ ಫಾರ್ಮಲ್ ಕಂಪ್ಲೇಂಟು ಎಸ್ I ಟಿಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ಮತ್ತು ಸಿ ಎಮ್ ಕೊಟ್ಟಿದ್ದೀವಿ. ಸೊ ಅವನ ಮೇಲೆ ಆಗಿದೆ. ಪಾ ಮತ್ತು ಇನ್ನೊಬ್ಬ ಮಾಧ್ಯಮ ಮಿತ್ರರು ಗೇ ಅಂತ ಇವ್ರಿಗೆ ಹೇಳಿದ್ರು. ಸೊ ನಾನು ಯಾರು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಆತನ ಮೇಲೂ ಕೂಡ ಕಂಪ್ಲೇಂಟ್ ಆಗಿದೆ. So we have filed a complaint against that ಮಾಧ್ಯಮ ಪ್ರತಿನಿಧಿ ಗಿರೀಶ್ ಮಟ್ಟಣ್ಣವ್ರು. ಯಾಕಂದರೆ ಇವರೆಲ್ಲ ವಿಸಿಲ್ ಬ್ಲೋವರ್ ಸರ್. ಗಿರೀಶ್ ಮಟ್ಟಣ್ಣವರು, ಮಹೇಶ, ಆಮೇಲೆ ಇವರು ಯಾರೋ ವಿಟಿಕಲ್ ವಿಠಲ್ ಗೌಡ, ಭೀಮಾ, ಸಮೀರ್, ಇವರೆಲ್ಲ ವಿಸಿಲ್ ಬ್ಲೋವರ್ಸು. ಸೊ ಈ ವಿಸಿಲ್ ಬ್ಲೋವರ್ಗಳಿಗೆ ಗೇ ಅನ್ನೋದು, ಅವ್ರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದು, ಆಮೇಲೆ ಎಲ್ಲೋ ಒಂದು ಕಡೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ ತಕ್ಷಣ ನೆಗೆಟಿವ್ ಪ್ರೊಪಗೆಂಡ ಮಾಡಿಸಿ ಕೇಸನ್ನು ದಿಕ್ತಪ್ಪಿಸೋಂಥ ಕೆಲಸ ಮಾಡ್ತಾರಲ್ಲ ಸರ್. ಈಗ ಇವ್ರು ಕೇಳ್ತಾರಲ್ಲ ಯೂಟ್ಯೂಬರ್ಗಳಿಗೆ ಐವತ್ತು ಸಾವಿರ ಬಂದೈತೆ, ಒಂದು ಲಕ್ಷ ಬಂದೈತೆ ಅಂತ. ಸರ್, ಇದ್ರಲ್ಲಿ ಷಡ್ಯಂತ್ರ ಇದ್ದರೆ ನೀವು ಇನ್ವೆಸ್ಟಿಗೇಷನ್ ಮಾಡೋದ್ರಲ್ಲಿ ಸಮಸ್ಯೆ ಇಲ್ಲ. ಈಗ ನೀವುಗಳು ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಂತ ಆರು ಸಾವಿರ ಕೋಟಿ ಪಕ್ಷಕ್ಕೆ ತಗೊಬೋದು, ಯೂಟ್ಯೂಬರ್ ಕಾಸು ಬರಬಾರ್ದು ಅಂತಂದರೆ ಮೊದಲು ನೀವು ನೆಟ್ಟಗಿರ್ರಿ. ಬಿ ಜೆ ಪಿ ಪಕ್ಷದಲ್ಲಿ ಎಲೆಕ್ಟ್ರಾನಿಕ್ ಬಾಂಡ್ಸಲ್ಲಿ ಎಷ್ಟು ಸಾವಿರಾರು ಕೋಟಿ ತಗೊಂಡವ್ರೆ ದೇಶಕ್ಕೆ ಹೇಳಿ ಸರ್. ಇವರು ಎಲ್ಲೆಲ್ಲಿಂದ ಬಂತು, ಯಾರ್ಯಾರಿಗೆ ಹೇಳಿದ್ರು, ಎಲ್ಲೆಲ್ಲಿ ಕಮಿಷನ್ ರೂಪದಲ್ಲಿ ಬಂತ ಅಥವಾ ಕೆಲಸಗಳು ಕೊಟ್ಟು ತಗೊಂಡ್ರ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.